ನಮಸ್ಕಾರ ಹಾಸನ, ನೀವು ನೋಡ್ತಾ ಇದ್ದೀರಾ Hassan News. ನಾನು ನಿಮ್ಮ ಸಿಬ್ರನ್ ಮರಿಯಾ ಡಿಸೋಜಾ. ಇವತ್ತು ನಗರದ ಟಾಮ್ ಅಂಡ್ ಜೆರಿ ಕಿಡ್ಸ್ನಲ್ಲಿ ಶಿಷ್ಯ ಉಪನಯನ ಕಾರ್ಯಕ್ರಮ ಹಾಗೆ ಓರಿಯಂಟೇಷನ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅಕ್ಷರಾಭ್ಯಾಸ ಅನ್ನುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದ ಒಂದು ಬಹಳ ಒಂದು ಅವಿಭಾಜ್ಯ ಅಂಗ. ನಾವು
ನಾವು ನಮ್ಮ ವಿದ್ಯಾಭ್ಯಾಸವನ್ನು ಆರಂಭಿಸುವುದಕ್ಕೆ ಮೊದಲ ಹೆಜ್ಜೆ ಅಕ್ಷರಾಭ್ಯಾಸ.
ಇವತ್ತು ನಮ್ಮ ಟಾಮ್ ಅಂಡ್ ಜೆರಿ ಕಿಡ್ಸ್ ಶಾಲೆಯಲ್ಲಿ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬನ್ನಿ, ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ಇಲ್ಲಿ ಏನೇನೆಲ್ಲ ನಡೀತಾ ಇದೆ, ಯಾವ ರೀತಿ ಈ ಕಾರ್ಯಕ್ರಮವನ್ನು ಇವನು ಹಮ್ಮಿಕೊಂಡಿದ್ದಾರೆ ಅನ್ನೋದನ್ನ ನೋಡೋಣ.
ಬಾರೋ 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 ಗಣಪ, ಸೊಂಡಿಲ ಮೇಲಕ್ಕೆ ಎತ್ತಿಕೊಂಡು ಹೊಟ್ಟಿಗೆ ಹಾವ.
ಭಾವನೆಯಿಂದ ಅವರು ಇವತ್ತು ಕರ್ಕೊಂಡು ಇಲ್ಲಿ ಸೇರಿಸ್ಕೊಳ್ತಾರೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರಸ್ವತಿ ನಮಸ್ತುಭ್ಯಂ. ಪೂಜ್ಯ ಶ್ರೀ ದಿನಾಂಕ ಹತ್ತು ಮೂರು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರ ಶನಿವಾರ ಪೂರ್ಣಿಮಾ ಸಹೋದರಿಯರಾದ ಪೂರ್ಣಿಮಾ ಮತ್ತು ಅಕ್ಕಯ್ಯ ತಾತ ಪೂಜ್ಯ ಶಾಂಬಯ್ಯ ಅವರು ಗುಣಮಟ್ಟದಿಂದ ಸಾಧನೆಯ ಪಥದಲ್ಲಿ ಒಗ್ಗೂಡುವ ಶಾಲಾ ಕಾಲೇಜುಗಳು ನಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತಾ ಪೋಷಕರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ. ಶ್ರೀ ಗಣೇಶಾಯ ನಮಃ.
ನಮಃ. ಆಗಲಿ ಅಂತೇಳಿ ಅಕ್ಷರಾಭ್ಯಾಸವನ್ನ ಷೋಡಶ ಕರ್ಮಗಳು ಹದಿನಾರು ಕರ್ಮಗಳನ್ನ ಮಾಡಿ ಮಕ್ಕಳಿಗೆ ಅನ್ನಪ್ರಾಶನ, ಚೌಲಕರ್ಮ ಎಲ್ಲವೂ ಕೂಡ ಮಾಡಿ ಈಗ ವಿದ್ಯಾಭ್ಯಾಸಕ್ಕೆ ಪ್ರಾರಂಭ.
ನಮಸ್ಕಾರ. ಸೊ ನಾನು ಟಾಮ್ ಅಂಡ್ ಜೆರಿ ಶಾಲೆಯ ಒಬ್ಬ ಪೇರೆಂಟ್ ಆಗಿ ಮಾತಾಡ್ತಾ ಇದ್ದೀನಿ. ಸೊ ಈ ಶಾಲೆಯಲ್ಲಿ ಪ್ರತಿ ವರ್ಷ ಅಕ್ಷರಾಭ್ಯಾಸ ಕಾರ್ಯಕ್ರಮ ಮಾಡ್ತಾರೆ. ಸೊ ಅಕ್ಷರಾಭ್ಯಾಸ ಅಂದರೆ ಏನು, ಅದರ ಮಹತ್ವ ಏನು, ಅಕ್ಷರಾಭ್ಯಾಸ ಯಾಕೆ ಮಾಡಬೇಕು ಅನ್ನೋದು ಈಗಿನ ಕಾಲದ ಮಕ್ಕಳುಗಳಿಗೆ ಗೊತ್ತಿಲ್ಲ. ಸೊ ಅದನ್ನು ತುಂಬ ಕ್ಲಿಯರಾಗಿ, ನೀಟಾಗಿ, ಒಂದು ಆರ್ಗನೈಸ್ಡ್ ರೀತಿಯಲ್ಲಿ ಮಾಡಿ ಆ, ಮಕ್ಕಳಿಗೆ ಅದ್ರ ಬಗ್ಗೆ ಹೇ- ಹೇಳ್ಕೊಡ್ತಾರೆ. ಸೊ ಯಾವ ಥರ ನಾವು ಒಂದು ಸಂಸ್ಕಾರವನ್ನು ನಾವು ಕಾಪಾಡ್ಕೋಬೇಕು ಅಂತ. ಸೊ ಈ ಶಾಲೆಯ ಒಂದು ಪೇರೆಂಟ್ ಆಗಿ I am very happy with the committee and organizing and our President Prithviraj sir and all the teachers of Tom and Jerry Kids, specially Meenakshi ma'am, Radha ma'am. So ಅವ್ರ ಮಕ್ಕಳನ್ನ ಯಾವ ಥರ ಕೇರ್ ಮಾಡಿಕೊಂಡು ಎಷ್ಟು ಪ್ರೀತಿಯಿಂದ ಒಂದೊಂದು ಕಲಿಸೋದಕ್ಕೂ ತುಂಬ ಪ್ರಯತ್ನ ಪಟ್ಟು ತುಂಬ ಖುಷಿಯಿಂದ ಹೇಳ್ಕೊಡ್ತಾರೆ, ತುಂಬ ಆ್ಯಕ್ಟಿವ್ ಆಗಿರ್ತಾರೆ. ಸೊ ನಾನು ಆ ಚೇಂಜಸ್ನ ನನ್ನ ಮಗುವಲ್ಲಿ ನೋಡಿದ್ದೀನಿ. ಸೊ ಇವತ್ತು ಅಕ್ಷರಾಭ್ಯಾಸ ಮತ್ತು ಓರಿಯಂಟೇಷನ್ ಡೇ ಇಟ್ಕೊಂಡಿದ್ದಾರೆ. So which is very happy to be a part of this particular function. So thank you, thank you so much.
ಜನನಿ ತಾ ಮೊದಲ ಗುರು ಅಂತ ಹೇಳ್ತಾರೆ. ತಾಯಿ ಗುರು ಆಗ್ಬೇಕು, ತಂದೆ ಜ್ಞಾನವಾಗ್ಬೇಕು. ತಾಯಿ ಗುರು ಮತ್ತೆ ತಂದೆ ಜ್ಞಾನ ಆಗಿಲ್ಲ ಅಂತ ಅಂದ್ರೆ ಶಾಲೆಯಲ್ಲಿ ಕಲಿಸುವಂತಹ ಅಕ್ಷರಾಭ್ಯಾಸಕ್ಕೆ ಬೆಲೆ ಇರುವುದಿಲ್ಲ.
ಇಂದ್ರಗಿರಿ ಚಂದ್ರಗಿರಿ ಚಂದ
ಅಕ್ಷರಾಭ್ಯಾಸದ ನಂತರ ಮಕ್ಕಳಿಗೆ ಹಾಗೂ ಪೋಷಕರಿಗೆ ಓರಿಯೆಂಟೇಷನ್ ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಸುರೇಂದ್ರ ಕುಮಾರ್ ಸರ್ ಹಾಗೆ ಆಶಾದೇವಿ ಮೇಡಮ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರು. ಇವರಿಬ್ಬರೂ ಸಹ ಪೋಷಕರಿಗೆ ಮಕ್ಕಳನ್ನು ಹೇಗೆ ಬೆಳೆಸಬೇಕು, ಪೇರೆಂಟಿಂಗ್ ಅಂದರೆ ಏನು, ಯಾವ್ಯಾವ ವಿಚಾರದಲ್ಲಿ ಗಮನ ಹರಿಸ್ಬೇಕಂತ ಪ್ರತಿಯೊಂದು ವಿಚಾರದ ಬಗ್ಗೆಯೂ ಅವರು ಮಾಹಿತಿಯನ್ನು ನೀಡಿದರು.
Ladies and gentlemen, sir, give a clap, sir. Asha Devi madam. Come on. Give him a big
ನೋಡಿ, ಮೈ ಟ್ರೈ ಮಾಡಿ. ನಮಸ್ಕಾರ. ನಾನು ಒಬ್ಬಳೇ ಜೋರಾಗಿ ಹೇಳ್ದೆ, ನೀವೆಲ್ಲ ಜೋರಾಗಿ. Last time, last time. Wow, super. ಇದೇ ಬೇಕಿರೋದು. Zero to six years very crucial period ಅಂತ ಕರಿತೀವಿ. Zero to six years very crucial period. ಈ ಒಂದು ಟೈಮಲ್ಲಿ ಏನಿದೆ, ಮಕ್ಕಳ ಒಂದು ಬ್ರೈನ್ ಡೆವಲಪ್ಮೆಂಟ್ ಅನ್ನೋದು eighty five percent of brain development will happen. ಎಂಬತ್ತೈದು ಪರ್ಸೆಂಟ್ ಅಷ್ಟು ಬ್ರೈನ್ ಡೆವಲಪ್ಮೆಂಟ್ ಎಲ್ಲಾಗುತ್ತೆ? Between the age of zero to six years. So ಹಾಗಾಗಿ ಈಗ ನಿಮ್ಮ ಮಕ್ಕಳೇನಿದ್ದಾರೆ, ಏನೇ ಹೇಳ್ಕೊಡಿ, ಒಳ್ಳೇದನ್ನ ಹೇಳ್ಕೊಟ್ರು ಅದನ್ನು ಕಲಿತಾರೆ, ಕೆಟ್ಟದನ್ನ ಹೇಳ್ಕೊಟ್ರು ಅದನ್ನು ಕಲಿತಾರೆ. Especially we call them as a mirroring ಅಂತ ಕರಿತೀವಿ. ಅಪ್ಪ ಅಮ್ಮ ಇವರಿಬ್ಬರ ಕನ್ನಡಿ ಯಾರು? ಹೌದಲ್ವಾ? ಏನು ನೋಡೋದೇ ಬೇಡ. ಕೆಲವೊಮ್ಮೆ ನಿಮ್ಮ ಮಕ್ಕಳು ಮಾತಾಡ್ತಿದ್ರೆ ಹೇಳ್ತಿರ್ತಾರೆ, ನಿಮ್ಮ ನೋಡಿ ನೀನ್ ಆಡ್ದಂಗೆ ಆಡುತ್ತೆ ನಿಮ್ಮ ಮಗು. ಸೊ ನಾವು ಹೇಳ್ತೀವಿ, ನೋಡಿ ನೀನ್ ಆಡ್ದಂಗೆ ಆಗ್ತಿದೆ ಅದು. ಸೊ ಅರ್ಥ ಏನು? ಎಂಡ್ ಆಫ್ the day ಮಗು ಪ್ರತಿಯೊಂದನ್ನು ತುಂಬಾ ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ, ಹೌದಾ?
Chief guest ಆದಂತಹ ಮಿಸ್ಟರ್ ಸುರೇಂದ್ರನಾಥ್ ಸರ್ ಅವರನ್ನು ಸನ್ಮಾನಿಸೋಣ. ಸುರೇಂದ್ರ ಕುಮಾರ್ ಸುರೇಂದ್ರ ಕುಮಾರ್ ಅವರನ್ನು ಸನ್ಮಾನಿಸೋಣ. ಧನ್ಯವಾದ ಸರ್. ಅವರನ್ನು ಗೌರವಿಸಬೇಕಾಗಿ ವಿನಂತಿಸುತ್ತೇನೆ. ಶ್ರೀಮತಿ ಕಾವ್ಯ ಪೃಥ್ವಿರಾಜ್ ಸರ್ ಅವರಿಂದ ಮೇಡಮ್ ಆಶಾ ಅವರಿಗೆ ಸನ್ಮಾನವನ್ನು ಮಾಡಲ ಮಾಡುತ್ತಿದ್ದಾರೆ. ಧನ್ಯವಾದಗಳು. ಜೋರಾಗಿ ಚಪ್ಪಾಳೆಯ ಮೂಲಕ ಅವರನ್ನು.
ನನ್ನ ಹೆಸರು ಧನುಜ ಅಂತ ಹೇಳಿ. ನನ್ನ ಮಗನ ಇಲ್ಲಿ ಟಾಮ್ ಅಂಡ್ ಜೆರಿ ಕಿಡ್ಸಿಗೆ ನಾನು ಸೇರಿಸಿದ್ದೀನಿ ಅವನ್ನ. ಇವಾಗ ಫಸ್ಟ್ ಇಯರ್ ಅವನು, ನರ್ಸರಿ ಇವಾಗ. ಇವತ್ತು ಆ, ನಮ್ಮ ಟಾಮ್ ಅಂಡ್ ಜೆರಿ ಕಿಡ್ಸ್ ವತಿಯಿಂದ ಅಕ್ಷರಾಭ್ಯಾಸ ಕಾರ್ಯಕ್ರಮನ ಏರ್ಪಡಿಸಿದ್ದಾರೆ ಸ್ಕೂಲ್ ವತಿಯಿಂದ. ಆ, ತುಂಬಾನೇ ಖುಷಿ ಆಯಿತು ಮಕ್ಕಳಿಗೆ ಇದೊಂದು ಕಾರ್ಯಕ್ರಮ ನಡ್ಸ್ಕೊಟ್ಟಿರೋದ್ರಿಂದ. ತುಂಬಾನೇ ಪ್ರೌಡ್ ಫೀಲ್ ಆಗುತ್ತೆ ಈ ಸ್ಕೂಲ್ ಬಗ್ಗೆ. ಒಳ್ಳೆ ಕಲ್ಚರ್ ಹೇಳ್ಕೊಡ್ತಿದ್ದಾರೆ, ಆ, ಒಳ್ಳೆ ಎಜುಕೇಶನ್ ಇದೆ ಅಂತ ಎಲ್ರೂ ರಿವಾರ್ಡ್ಸ್ ಕೊಡ್ತಿದ್ದಾರೆ. ಆ, ಈ ಅಕ್ಷರಾಭ್ಯಾಸ ಅನ್ನೋದು ಮಕ್ಕಳಿಗೆ ವಿದ್ಯಾಭ್ಯಾಸ ವಿದ್ಯಾಭ್ಯಾಸದ ಮೊದಲನೇ ಹಂತ. ಇದರಿಂದ ಸ್ಟಾರ್ಟ್ ಮಾಡೋದ್ರಿಂದ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ದೊರಕುತ್ತೆ, ಒಳ್ಳೆ ಕಲ್ಚರ್ ಸಿಗುತ್ತೆ. ಏನೇ ಆದರೂ ದೇವರ ದೇವರ ಮುಖಾಂತರ, ತಾಯಿ ಶಾರದಾ ದೇವಿ ಮುಖಾಂತರ ಆ ಮಕ್ಕಳಿಗೆ ವಿದ್ಯಾಭ್ಯಾಸನ ಸ್ಟಾರ್ಟ್ ಮಾಡೋದ್ರಿಂದ ಮುಂದೆ ಒಳ್ಳೆ ವ್ಯಕ್ತಿಯಾಗಿ ಒಳ್ಳೆ ವಿದ್ಯಾಭ್ಯಾಸನ ಕಲಿತಾರೆ ಅನ್ನೋದೊಂದು ನಂಬಿಕೆ ನಮ್ಮ ಹಿಂದೂ ಧರ್ಮದಲ್ಲಿ ಇದಾಗಿದೆ. ಸೊ ಈ ಟಾಮ್ ಅಂಡ್ ಜೆರಿ ಕಿಡ್ಸ್ ವತಿಯಿಂದ ಇದನ್ನ ಏರ್ಪಡಿಸಿದ್ದಾರೆ, ನೆರವೇರಿಸ್ಕೊಟ್ಟಿದ್ದಾರೆ. ತುಂಬ ಖುಷಿಯಾಗಿದೆ. ಈ ಈ ವಿದ್ಯಾಭ್ಯಾಸ ಕಾರ್ಯಕ್ರಮನ ಏರ್ಪಡಿಸಿರೋದ್ರಿಂದ ತುಂಬಾನೇ ಖುಷಿ ಆಗ್ತಿದೆ.